ನಮಸ್ಕಾರ. ವಂದೇ ಕೃಷ್ಣಂ ಜಗದ್ಗುರು ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಬನ್ನಿ, ನಾನು Doctor Dasari Govinda, advocate from Supreme Court of India. ಬನ್ನಿ, ಇವತ್ತು ನಾನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿದ್ದೀನಿ. ವಿಶೇಷವಾಗಿ ಕರ್ನಾಟಕದ ಇಪ್ಪತ್ತೆಂಟು ಸಂಸದರಲ್ಲಿ ಒಬ್ಬ ಪ್ರಮುಖವಾಗಿರ್ತಕ್ಕಂಥ ಒಬ್ಬ ಸರಳ ಸಜ್ಜನಿಕೆಯ ಸಂಸದರಾಗಿರ್ತಕ್ಕಂತಹ ಒಬ್ಬರ ಮನೆಯಲ್ಲಿದ್ದೀನಿ. Who is none other than Shri Kota Srinivas Poojary, ಸಂಸದರು ಫ್ರಮ್ ಉಡುಪಿ ಚಿಕ್ಕಮಗಳೂರು, ಕರ್ನಾಟಕ. ಬನ್ನಿ, ಇವತ್ತು ತಾವು ಕೇಳ್ತಾ ಇರೋದು ಸರಿದೆ, ನಾನು ಕೋಟ ಶ್ರೀನಿವಾಸ್ ಪೂಜಾರಿ ಸಾಹೇಬ್ರ ಜೊತೆ ಇದ್ದೀನಿ. ಇಂತಿಷ್ಟು ವಿಕಸಿತ ಭಾರತದ ಬಗ್ಗೆ ಮಾತನಾಡೋಣ, ಇಂತಿಷ್ಟು ಎರಡು ಸಾವಿರದ ಹದಿನಾಲ್ಕರ ಭಾರತದ ಬಗ್ಗೆ ಮಾತನಾಡೋಣ, ಭಾರತದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಮಾತನಾಡೋಣ. ಅದರ ಜೊತೆ ಜೊತೆಗೆ ಕರ್ನಾಟಕದ ರಾಜ್ಯ ಸರ್ಕಾರದ ವೈಫಲ್ಯಗಳ ಬಗ್ಗೆ ಕೂಡ ಮಾತನಾಡೋಣ. ಬನ್ನಿ ಸರ್, ಫಸ್ಟ್ ಆಫ್ ಆಲ್ ನಮಸ್ಕಾರ. ವಂದೇ ಕೃಷ್ಣಂ ಜಗದ್ಗುರು ಸರ್ವಂ ಶ್ರೀಕೃಷ್ಣಾರ್ಪಣ ವಸ್ತು. ಸರ್, ತಾವು ಹಳ್ಳಿಯಿಂದ ಡಿಲ್ಲಿಗೆ ಹಳ್ಳಿಯಿಂದ ಡಿಲ್ಲಿಗೆ ಅಂತ ಹೇಳಿದ್ರೆ ತಾವು ಪರ್ಫೆಕ್ಟ್ ಆಗಿ ಸೂಟ್ ಆಗ್ತೀರಾ. ಯಾಕಂದ್ರೆ ಯಾಕಂದ್ರೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೆ ಬಂದಿರತಕ್ಕಂತಹ ಕೆಲವೇ ಕೆಲವೇ ಸಂಸದರಲ್ಲಿ ತಾವು ಅಗ್ರಸ್ಥರ ಸ್ಥಾನದಲ್ಲಿ ನಿಂತ್ಕೊಳ್ತೀರಿ. ತಮ್ಮ ಇಮಿಡಿಯೇಟ್ ರಿಯಾಕ್ಷನ್?
ಹಾಗೇನಿಲ್ಲ, ಪ್ರಜಾಪ್ರಭುತ್ವ ಹಾಗೆ. ಗ್ರಾಮ ಪಂಚಾಯತಿನ ಸದಸ್ಯನಾದವನಿಗೆ ಅದೇ ದೊಡ್ಡದು, ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಸದಸ್ಯರಾದವನಿಗೆ ಅದೇ ಅನುಕೂಲ, ಶಾಸಕರಾದವರಿಗೆ ಸಂಸದರಾದವರಿಗೆ ಹತ್ತು ಹೆಜ್ಜೆ ಮುಂದೆ. ಹಾಗಾಗಿ ಹೀಗೆ ಆಗಬೇಕಂತ ಏನು ನಿಯಮಗಳಿಲ್ಲ. ಹಳ್ಳಿಯಿಂದ ಬರುವವನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಂತರ ಪಾರ್ಲಿಮೆಂಟ್ ಸದಸ್ಯನಾಗುವಂಥ ಒಂದು ಅವಕಾಶಗಳು ಈ ಪ್ರಜಾಪ್ರಭುತ್ವದಲ್ಲಿ ಸಿಕ್ಕಿದೆ ಅನ್ನೋದೇ ಒಂದು ಆಶ್ಚರ್ಯ ಮತ್ತು ಸಂತೋಷ.
ಬನ್ನಿ, ತಾವು ಸಂಸದರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಳ್ಳಿಯಿಂದ ಡೆಲ್ಲಿಗೆ ಬರ್ತೀರಿ. ತಮ್ಮ ವಿರೋಧಿಗಳು ಹೇಳ್ತಾರೆ ಇವರಿಗೆ ಕನ್ನಡ ಬಿಟ್ಟು ಮತ್ತೊಂದು ಬರಲ್ಲ, ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಅಂತೇಳಿ ತಮ್ಮ ವಿರುದ್ಧ ಡಿಫೀಟೆಡ್ ಕ್ಯಾಂಡಿಡೇಟ್ ನೇರವಾಗಿ ಹೇಳ್ತಾರೆ. ಏನಾದರೂ ತಾವು ಹಿಂದಿಯಲ್ಲಿ ಏನಾದರೂ ಇಂತಿಷ್ಟು
ಈ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ಸೋತವರು ಗೆದ್ದವ್ರ ನಡುವೆ ಚರ್ಚೆ ಆಗುತ್ತೆ. ಈ ಪೂರ್ಣ ಸರಿ ಇದ್ದವ ನನಗೆ ಯಾರು ಸಿಕ್ಕಿಲ್ಲ ಇನ್ನು. ಟೀಕೆ ಇಲ್ದಿದ್ದವ, ಟೀಕೆಯನ್ನು ಎದುರಿಸದೇ ಇಲ್ದಿದ್ದವ ಜೀವಂತ ಇರುವ ರಾಜಕಾರಣಿ ಭಾರತ ದೇಶದಲ್ಲಿ ನಂಗೆ ಸಿಕ್ಕಿಲ್ಲ. ಎಲ್ಲರ ಮೇಲೂ ಟೀಕೆ ಇರುತ್ತೆ, ಟಿಪ್ಪಣಿ ಇರುತ್ತೆ, ಆರೋಪಗಳಿರುತ್ತೆ, ಪ್ರತ್ಯಾರೋಪಗಳಿರುತ್ತೆ. ಅದು ಪ್ರಜಾತಂತ್ರದ ಒಂದು ಸೊಬಗು. ಈ ಟೀಕೆಗಳು, ಟಿಪ್ಪಣಿಗಳು, ಆರೋಪಗಳು, ಪ್ರತ್ಯಾರೋಪಗಳು ಇವೆಲ್ಲವೂ ಕೂಡ ಪ್ರಜಾತಂತ್ರದಲ್ಲಿ ಒಂದು ಸೊಬಗು. ಕೊನೆಗೆ ಸತ್ಯಕ್ಕೆ ನ್ಯಾಯಕ್ಕೆ ಎಲ್ಲರೂ ತಲೆಬೇಕಾದದ್ದು ಕೂಡ ಒಂದು ಚಂದ.
ಹಾಗಾಗಿ ಯಾರಾದರೂ ಟೀಕೆ ಮಾಡ್ತಾರೆ, ಎಂ ಪಿ ಅವನ ಕೆಲಸಗಳೇನು, ಅವನದ್ದೇ ಆದ ಕೆಲಸಗಳಿದೆ. ಭಾಷೆ ಸಮಸ್ಯೆಗಳು ಇದೆ ಅಂತ ನನಗೆ ಅನಿಸಿದ್ದು ಹೌದು ಮೊದಲು. ಆದರೆ ಪಾರ್ಲಿಮೆಂಟಲ್ಲಿ ಇಪ್ಪತ್ತ್ಮೂರು ಭಾಷೆಗಳಿಗೆ ಪ್ರಾಧಾನ್ಯತೆ ಕೊಟ್ಟು ಅಲ್ಲಿಯ ತರ್ಜುಮೆ ವ್ಯವಸ್ಥೆಗಳಿದೆ ಟ್ರಾನ್ಸ್ಲೇಷನ್ ಮಾಡಲಿಕ್ಕೆ. ನೀವು ಕೇವಲ ಇಟ್ಕೊಂಡ್ರು ಕೂಡಲೇ ಹಿಂದಿಯವ್ರಿಗೆ ಹಿಂದಿಯಾಗಿ ಕೇಳುತ್ತೆ, ಕನ್ನಡದವ್ರಿಗೆ ಕನ್ನಡ ಆಗಿ ಕೇಳುತ್ತೆ, ತೆಲುಗವ್ರಿಗೆ ತೆಲುಗಾಗಿ ಕೇಳುತ್ತೆ, ಮಲಯಾಳವ್ರಿಗೆ ಮಲಯಾಳ ಆಗಿ ಕೇಳುತ್ತೆ, ಉರ್ದುವರಿಗೆ ಉರ್ದು ಆಗಿ ಕೇಳುತ್ತೆ, ಗುಜರಾತಿ ಭಾಷೆಯವರಿಗೆ ಗುಜರಾತಿ ಭಾಷೆ ಕೇಳುತ್ತೆ, ಹೀಗೆ ಅಸ್ಸಾಂ ಅವರಿಗೆ ಅಸ್ಸಾಮಿ ಭಾಷೆ ಕೇಳುತ್ತೆ. ಇಪ್ಪತ್ತ್ಮೂರು ಭಾಷೆಗಳನ್ನು ತನ್ನಷ್ಟಕ್ಕೆ ತರ್ಜುಮೆ ಮಾಡಿಕೊಳ್ಳುವಂಥ ಅವಕಾಶಗಳಿದೆ. ಹಾಗಾಗಿ ಹೌದು, ಹಾಗಾಗಿ ಸಮಸ್ಯೆ ಇಲ್ಲ ಅಂತ ನನಗನ್ಸಿದೆ.
ಆಟೋಮೆಟಿಕ್ ಆಗಿ. ಸೊ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಭಾಷೆ ಅಡ್ಡ ಬರಲ್ಲ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಸಿಗ್ತಾ ಇದೆ. ಬನ್ನಿ, ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದಲೇ ಒಂದು ಆಂಟಿ ಇನ್ಕಂಬೆನ್ಸಿ ಶುರುವಾಯಿತು. ಸಾಮಾನ್ಯವಾಗಿ ಯಾವುದೇ ಸರ್ಕಾರ ಇದ್ರೂ, ದಳ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ಐದು ವರ್ಷಗಳ ನಂತರ ಎ ಸ್ಮಾಲ್ ಆಂಟಿ ಇನ್ಕಂಬೆನ್ಸಿ ಶುರುವಾಗುತ್ತೆ. ಆದರೆ ಕರ್ನಾಟಕದ ದುರ್ದೈವ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ ಮೂರರಿಂದಲೇ ಕಾಂಗ್ರೆಸ್ಸಿಗೆ ಆಂಟಿ ಇನ್ಕಂಬೆನ್ಸಿ ಶುರುವಾಯಿತು. ಇದ್ರ ಬಗ್ಗೆ ಕ್ವಿಕ್ ಆಗಿ ರಿಯಾಕ್ಷನ್ ತಗೊಳ್ಳೋಣ. ಸರ್, ತಾವು ಬಹಳ ಹತ್ತಿರದಿಂದ ರಾಜಕಾರಣ ಮಾಡಿರ್ತಕ್ಕಂಥವ್ರು, ಇಡೀ ರಾಜ್ಯ ಸರ್ಕಾರದಲ್ಲಿ ವಿವಿಧ ರೀತಿಯಿಂದ ಅಧಿಕಾರವನ್ನು ತಾವು ನೋಡಿದ್ದೀರಿ. ಈ ರಾಜ್ಯ ಸರ್ಕಾರದ ಅದಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ ರಾಜ್ಯ ಸರ್ಕಾರದ ಸಾಧನೆಗೆ?
ಇಲ್ಲ, ಈ ಮಾರ್ಕ್ ಕೊಡೋದಕ್ಕಿಂತ ಪೆನ್ನಿ ಟಾಪ್ ಹಾಕಿ ಒಳಗೆ ಇಟ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ತುಂಬ ಕೆಟ್ಟೋಗಿರುವಂಥ ಸರ್ಕಾರ. ಈ ಸಾರ್ವಜನಿಕ ಜೀವನದಲ್ಲಿ ರಾಮಕೃಷ್ಣ ಹೆಗಡೆಯವರು ಮೌಲ್ಯಾಧಾರಿತ ರಾಜಕಾರಣ ಮಾಡಿದರು ಅಂತ ನಾವು ಕೇಳಿದೆವು. ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಸರಿ ಅನಿಸಿಲ್ಲ ಅನ್ನೋ ಕಾರಣಕ್ಕೆ ಎಸ್ ಎಂ ಕೃಷ್ಣರವರು ಮಂತ್ರಿಗಳ ರಾಜೀನಾಮೆ ತಗೊಂಡಿದ್ದರು. ಈ ಎಲ್ಲ ಘಟನೆಗಳ ನಡುವೆ ಎಲ್ಲ ಘಟನೆಗಳ ನಡುವೆ ಇವತ್ತಿನ ಸಿದ್ದರಾಮಯ್ಯನವರ ಸರ್ಕಾರ ವಿಮರ್ಶೆ ಮಾಡಲಿಕ್ಕೂ ಆಗದಿರುವಷ್ಟು ಕೆಟ್ಟ ಆಡಳಿತವನ್ನು ಕೊಡುತ್ತೆ. ರಾಜಕಾರಣದಲ್ಲಿ ಸ್ವಲ್ಪ ಆದರೂ ಸಂಕೋಚ ಇರಬೇಕು, ಸೌಜನ್ಯ ಇರಬೇಕು ಮತ್ತು ಸಣ್ಣ ಪುಟ್ಟ ಸರಳವಾಗಿ ಮತ್ತು ಸ್ಪಷ್ಟವಾಗಿ ಹೇಳೋದಾದರೆ ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣಿಗಳಿಗೆ ನಾಚಿಕೆ ಇರಬೇಕು. ಅದು ಯಾವುದೂ ಈ ಸರ್ಕಾರಕ್ಕೆ ಇದೆ ಅಂತ ನಂಗೆ ಅನಿಸಿಲ್ಲ. ಅದೇನು ವೈಯಕ್ತಿಕ ಟೀಕೆ ಅಲ್ಲ. ನಾನೇ ಸಿದ್ದರಾಮಯ್ಯನವರಿಗೆ ಮೊನ್ನೆ ಹೇಳಿದೆ, ಇಷ್ಟೆಲ್ಲ ನಿಭಾಯಿಸ್ಕೊಂಡು ನೀವು ಹೇಗೆ ಮಾಡ್ತೀರಿ ಅಂತ ನಾನೇ ಕೇಳಿದೆ. ವೈಯಕ್ತಿಕವಾಗಿ ಅವ್ರಿಗೆ ನಮಗೇನು ವ್ಯಕ್ತಿಗತ ದ್ವೇಷ ಇಲ್ಲ. ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾನು ವಿರೋಧ ಪಕ್ಷ ನಾಯಕನಾಗಿದ್ದೆ. ಹಾಗಾಗಿ ಅವ್ರ ಜೊತೆ ಮಾತಾಡುವಾಗ ನನಗೇನು ಭಾಳ ದೊಡ್ಡದು ಅನಿಸೋದಿಲ್ಲ. ನಾನು ಹೇಳಿದಾಗ ಅವರು ಅದಕ್ಕೆ ಉತ್ತರ ಕೊಡೋದಿಲ್ಲ ಮತ್ತು ಅವರು ಕೂಡ ಇದರಲ್ಲಿ ಸಂಕಟದಲ್ಲಿ ಸಿಕ್ಕಿದ್ದಾರೆ ಏನೋ ಅನ್ನುವಷ್ಟರ ಮಟ್ಟಿಗೆ ಅವರ ಸಚಿವ ಸಂಪುಟದ ವರ್ತನೆಗಳೆಲ್ಲ ನನಗೆ ತೋರಿಬಿಡುತ್ತೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರವನ್ನು ಬೈಯೋರು, ಬೈಲಿಕ್ಕೆ ಸಾಧ್ಯ ಇಲ್ಲದಿದ್ದಾಗ ಪ್ರಧಾನಮಂತ್ರಿಯವರ ಕೋಟಿನ ಬಗ್ಗೆ ಮಾತಾಡೋರು ಒಬ್ಬ ಮಂತ್ರಿ, ಮತ್ತಾರೋ ಮಂತ್ರಿ ವಿಧಾನಸೌಧದಲ್ಲಿ ಇದ್ದುಕೊಂಡು ಏಕವಚನದಲ್ಲಿ ಪ್ರಧಾನಮಂತ್ರಿಯನ್ನು ಕರೆಯೋರು, ಮತ್ತಾರೋ ಒಬ್ಬ ಸದಸ್ಯ ಎಮ್ ಎ ಕೌನ್ಸಿಲಲ್ಲಿ ಇದ್ದುಕೊಂಡು ದೇಶದ ಪ್ರಧಾನಿಯನ್ನು, ವಿಶ್ವಮೆಚ್ಚುವ ದೇಶದ ಪ್ರಧಾನಿಯನ್ನು, ಮನೆ ಮಠ ಬಂಧು ಬಳಗ ಹೆಂಡತಿ ಮಕ್ಕಳು ಯಾರ ಕಾಟೂ ಇಲ್ಲದಿರುವಂಥ ಒಬ್ಬ ಪ್ರಧಾನಿಯನ್ನು, ನನಗಿಂತ ನನ್ನ ಜಾತಿಗಿಂತ ನನ್ನ ಧರ್ಮಕ್ಕಿಂತ ನನ್ನ ದೇಶ ಮೊದಲು ಅನ್ನುವಂಥ ಒಬ್ಬ ಪ್ರಧಾನಿಯನ್ನು ದೇಶದ್ರೋಹಿ ಅಂತೇಳಿ ಕರೆಯೋರು. ಇಂಥ ಈ ವ್ಯವಸ್ಥೆಗಳಿದೆಯಲ್ಲ, ಇದನ್ನು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲದಿರುವಷ್ಟರ ಮಟ್ಟಿಗೆ ಕರ್ನಾಟಕದ ವಿಧಾನಮಂಡಲ ಇದೆ. ಅತ್ಯಂತ ನೋವಿನ ವಿಚಾರ ಏನಂತ ಹೇಳಿದರೆ, ಈ ಪ್ರಜಾಪ್ರಭುತ್ವದ ದೇಗುಲ ಯಾವುದು ಕೇಳಿದರೆ ಪಾರ್ಲಿಮೆಂಟು ಮತ್ತು ವಿಧಾನಸೌಧ. ಕೆಂಗಲ್ ಹನುಮಂತ ಎನ್ನುವಂಥ ಒಬ್ಬ ರಾಷ್ಟ್ರಭಕ್ತ ಸ್ವತಂತ್ರ ಹೋರಾಟಗಾರ ಈ ವಿಧಾನಸೌಧವನ್ನು ಕಟ್ಟಿದ್ರು ಅನ್ನೋ ಸುದ್ದಿ. ಆ ಕೆಂಗಲ್ ಹನುಮಂತಯ್ಯನವರು ಒಬ್ಬ ರಾಷ್ಟ್ರಭಕ್ತ ಕಟ್ಟಿರುವಂಥ ವಿಧಾನಸೌಧದಲ್ಲಿ ಲೆಕ್ಕಾಚಾರದಲ್ಲಿ ಚುನಾವಣೆ ಗೆದ್ದಾಗ ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳುವ ಮಟ್ಟಕ್ಕೆ ಕಾಂಗ್ರೆಸ್ಸಿನ ಮುಖಂಡರು ಬಂದುಬಿಟ್ಟಿದ್ದಾರೆ ಅಂತ ಹೇಳಿದರೆ ಇನ್ನು ಏನು ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ ಇದೆ? ಯಾರಿಗೋಸ್ಕರ ಈ ನಮ್ಮ ಸೈನಿಕರು ಪ್ರಾಣ ಬಿಡ್ತಾರೋ ಆ ಜನ ನಾವು ನಿಂತ್ಕೊಂಡು ನೆಮ್ಮದಿಯಲ್ಲಿದ್ದು ವಿಧಾನಸೌಧದಲ್ಲಿ ನಾವು ಗೆದ್ದಿರುವ ಅಹಂಕಾರದಲ್ಲಿ ಪಾಕಿಸ್ತಾನಕ್ಕೆ ಜೈ ಅನ್ನುವಂಥ ಮಟ್ಟಕ್ಕೆ ಬಂದುಬಿಟ್ರೆ ಇನ್ನು ಏನು ಉಳಿದಿದೆ ಅನ್ನೋ ಚರ್ಚೆಗಳು ಆಗಬೇಕಾಗತ್ತೆ. ನನಗೆ ನನಗನ್ಸಿತ್ತು, ಸಿದ್ದರಾಮಯ್ಯನವರು ಕೆನ್ಲಿ ಕೆಂಡಾಗ್ತಾರೆ, ಇಂಥ ಕೆಟ್ಟ ಘಟನೆ ನನ್ನ ವಿಧಾನಸೌಧದಲ್ಲಿ ನಾನು ಮುಖ್ಯಮಂತ್ರಿ ಆಗಿರುವಾಗ ನನ್ನ ಪಾರ್ಟಿಯವರು ಮಾಡ್ತಾರೆ, ಸಹಿಸೋದಿಲ್ಲ ನಾನು ಅಂತ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ.
ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ.
ದುರಾದೃಷ್ಟಕ್ಕೆ ಕರ್ನಾಟಕದ ಎಲ್ಲ ಮುಖ್ಯಮಂತ್ರಿಗಳು ಸಹಮಂತ್ರಿಗಳು ಕೂಡ ಅವ ಜೈ ಎಂದವ್ರ ಬಗ್ಗೆ ಬೆಂಗಾವಲಿಗೆ ನಿಂತಿದ್ದು ಇದಕ್ಕಿಂತ ದೊಡ್ಡ ನೋವಿನ ಸಂಗತಿ ಇಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ಸರ್ಕಾರಕ್ಕೆ ಮಾರ್ಕ್ ಕೊಡೋದ್ರಲ್ಲೇ ಅರ್ಥ ಇಲ್ಲ, ಮಾರ್ಕ್ ಕೊಡೋದ್ರಲ್ಲೇ ಅರ್ಥ ಇಲ್ಲ. ಅನೇಕರು ಹೇಳ್ತಾರೆ ನೀವು ಪ್ರತಿಪಕ್ಷದ ಪ್ರತಿಪಕ್ಷದಲ್ಲಿ ಇದ್ದುಕೊಂಡು ಸರ್ಕಾರವನ್ನು ಎದುರಿಸಬೇಕಲ್ಲ ಅಂತೇಳಿ. ಸರ್ಕಾರ ಒಂದು ತಪ್ಪು ಮಾಡಿದ್ರೆ ಎದುರಿಸ್ಬೋದು, ಎರಡು ತಪ್ಪು ಮಾಡಿದ್ರೆ ಎದುರಿಸ್ಬೋದು, ಬರೀ ತಪ್ಪನ್ನೇ ಮಾಡ್ತಾ ಹೋದ್ರೆ ಯಾವುದ್ರ ಬಗ್ಗೆ ಮಾತಾಡೋಣ, ಯಾವುದ್ರ ಬಗ್ಗೆ ಮಾತಾಡೋಣ? ಅಬಕಾರಿ ಮಂತ್ರಿಗಳ ಬಗ್ಗೆ ಇರುವ ದೂರು ಈ ಸದನ ಎಂಥ ಪಾವಿತ್ರ್ಯತೆ ಹೊಂದಿದೆ ಅಂತ ಹೇಳಿದರೆ ನನಗೆ ಸ್ಪಷ್ಟವಾಗಿ ನೆನಪಿಲ್ಲ. ರೇಣುಕಾ ರಾಜೇಂದ್ರನ್ ಅನ್ನುವಂಥ ಒಬ್ಬ ಮಂತ್ರಿ ಇದ್ದರು, ಯಾವುದೋ ಮಂತ್ರಿ ಆಗಿದ್ದರು. ಎ ಕೆ ಸುಬ್ಬಯ್ಯ ಅಂತೇಳಿ ನಮ್ಮ ಪಾರ್ಟಿಯ ವಿರೋಧ ಪಕ್ಷದ ಶಾಸಕರಿದ್ದರು, ವಿರೋಧ ಪಕ್ಷ ನಾಯಕ ಆಗಿದ್ದಕ್ಕೆಲ್ಲ ಬಹುಶಃ ಶಾಸಕರಿದ್ದರು. ಆ ಸಂದರ್ಭದಲ್ಲಿ ಆ ಐದು ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಸಬ್ ಇನ್ಸ್ಪೆಕ್ಟರ್ ಹುದ್ದೆಯೊಂದಕ್ಕೆ ಲಂಚ ತಗೊಂಡಿದ್ದಾರೆ ಅಂತ ಹೇಳುವ ಕಾರಣಕ್ಕೆ ಚರ್ಚೆ ಆಗಿತ್ತು. ಆ ಚರ್ಚೆ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಹೇಳಿದರೆ, ಈ ಪ್ರಜಾಪ್ರಭುತ್ವದಲ್ಲಿ ಈ ಚರ್ಚೆ ನೋಡಬೇಕು ಅಂತೇಳಿ ಕೆಳಮನೆಯಲ್ಲಿರುವಂಥ ಎಮ್ ಎಲ್ ಎಗಳು ಬಂದು ಮೇಲ್ಮನೆಯಲ್ಲಿ ಕೂತ್ಕೊಳ್ತಾ ಇದ್ರು. ಅಂಥ ಒಂದು ವ್ಯವಸ್ಥೆಗಳ ನಡುವೆ ಇರುವಂಥ ಸದನ. ಆ ರೋಲೆಕ್ಸ್ ವಾಚ್ ಪ್ರಕರಣದಲ್ಲಿ ಎ ಕೆ ಸುಬ್ಬಯ್ಯನವರು ಬೊಮ್ಮಾಯಿಯವರು ಮಾಡಿರುವಂಥ ಹೋರಾಟದ ಹಿನ್ನೆಲೆಯಲ್ಲಿ ಸ್ವತಃ ಅವತ್ತಿನ ಮಂತ್ರಿಗಳು ಕೊಟ್ಟಂಥ ರಾಜೀನಾಮೆ, ಸಿ ಎಂ ಇಬ್ರಾಹಿಂ ಅವ್ರು ಕೊಟ್ಟಿರುವಂಥ ರಾಜೀನಾಮೆ, ಇದೆಲ್ಲ ಊಹೆ ಮಾಡಿಕೊಂಡ್ರೆ ಇವತ್ತು ನೀವು ತಲೆ ಕತ್ತರಿಸ್ಕೊಂಡ್ರೆ ಯಾರು ಮಾತಾಡೋದಿಲ್ಲ. ನೀವು ಏನು ಬೇಕಾದರೂ ಮಾಡಿ, ಇಲ್ಲ ನಾಚಿಕೆಯಿಲ್ಲ ಸಂಕೋಚವಿಲ್ಲ, ನೀನು ಯಾಕಪ್ಪ ಈ ರೀತಿ ಮಾಡಿದೆ ಕಂಡ್ರೆ ನಿನ್ನ ಅಪ್ಪ ಹಾಗೆ ಮಾಡಿದೆ ಅಂತ ಹೇಳುವಂಥ ಮಟ್ಟದ ಮಾತು. ಹಾಗಾಗಿ ಇದನ್ನು ಚರ್ಚೆ ಮಾಡಲಿಕ್ಕೆ ಸಾಧ್ಯ ಆಗದಿರುವಷ್ಟು ಬಂಡತನಕ್ಕೆ ಒಂದು ಸರ್ಕಾರ ಇಳಿದಿದೆ. ಈ ಶಬ್ದವನ್ನು ಉದ್ದೇಶಪೂರ್ವಕವಾಗಿ ಬಳಸ್ತೇನೆ, ಬಂಡತನಕ್ಕೆ ಸರ್ಕಾರ ಉಳಿದ್ಬಿಟ್ಟಿದೆ ಅಂತ ಅನ್ಸುತ್ತೆ.
ಇದು ಒಂದು ಬಂಡ ಸರ್ಕಾರ, ಇದಕ್ಕೆ ಮಾರ್ಕ್ಸ್ ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಮುಡಾ ಹಗರಣದಲ್ಲಿ ಸಾಕ್ಷಾತ್ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಎ ಒನ್ ಇರೋದ್ರಿಂದ ಈ ರಾಜ್ಯ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಜನರ ಮಧ್ಯದಲ್ಲಿ ಈ ಸಬ್ಜೆಕ್ಟ್ ತಗೊಂಡು ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಪಾರ್ಟಿಯ ಆ್ಯಂಗಲ್ ಇಂತಿಷ್ಟು ರಿಯಾಕ್ಷನ್ ತಗೊಳ್ಳೋಣ. ಸರ್, ತಾವು ವಿರೋಧ ಪಕ್ಷದಲ್ಲಿದ್ದೀರಿ ಕರ್ನಾಟಕದಲ್ಲಿ, ತಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ ನಿಮಗೆ ಒಂದು ಶಕ್ತಿಯಾಗಿ ಕೂಡ ದಳ ಕೂಡ ಇದೆ. ಸ್ವತಃ ಮುಡ ಮುಗ ಮುಡ ಹಗರಣದಲ್ಲಿ ಸಾವಿರಾರು ಕೋಟಿ ಹಗರಣ ಆದರೆ ಮುಖ್ಯಮಂತ್ರಿ ತನ್ನ ಕುಟುಂಬವೇ A one A two A three ಇದೆ. ಆದರೂ ಕೂಡ ಜನರಿಗೆ ತಲುಪಿಸೋದ್ರಲ್ಲಿ ಭಾರತೀಯ ಜನತಾ ಪಕ್ಷ ಅಬ್ಸಲ್ಯೂಟ್ ಆಗಿ ಫೇಲ್ಯೂರ್ ಆಗಿದೆ ಅನ್ನೋದ್ರ ಬಗ್ಗೆ ಇಂತಿಷ್ಟು ಚರ್ಚೆ ನಡೀತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಫೇಲಿಯರ್ ಆಗಿದೆ ಅಂತ ಜನ ಭಾವಿಸಿರ್ಬೋದು. ಹಾಗೆ ಭಾವಿಸೋದಕ್ಕೆ ಅರ್ಥವೂ ಇದೆ. ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಟೆಲಿಫೋನ್ ಕದ್ದಾಲಿಕೆ ಆರೋಪ ಬಂತು. ಆವಾಗ ಒಂದು ಚರ್ಚೆ ಬಂತು, ಏನಂದರೆ ಮಾಧ್ಯಮದಲ್ಲಿ, ರಾಮಕೃಷ್ಣ ಹೆಗಡೆಯವರು ಟೆಲಿಫೋನ್ ಕದ್ದಾಲಿಕೆಯನ್ನು ಮಾಡಲಿಕ್ಕೆ ಆದೇಶ ಮಾಡಿಲ್ಲ, ಆದರೆ ಟೆಲಿಫೋನ್ ಕದ್ದಾಲಿಕೆ ಆಗಿದ್ದು ಅವರ ಸರ್ಕಾರದ ನೇತೃತ್ವದಲ್ಲಿ ಅಂತ ಹೇಳಿದಾಗ ರಾಮಕೃಷ್ಣ ಹೆಗಡೆಯವರು ರಾಜೀನಾಮೆ ಬರೆದು ಬಿಸಾಡಿಬಿಟ್ರು. ಎಲ್ಲಿ ಟೆಲಿಫೋನ್ ಕದ್ದಾಲಿಕೆ ಮಾಡಿದ್ದು ನಮ್ಮ ಸರ್ಕಾರದಲ್ಲಿ ಎನ್ನುವ ಕಾರಣಕ್ಕೆ ರಾಮಕೃಷ್ಣ ಹೆಗಡೆಯವರು ರಾಜೀನಾಮೆ ತೆಗೆದು ಬಿಸಾಡಿಬಿಟ್ರು.
ರಾಮಕೃಷ್ಣ
ಎಲ್ಲ ಮಂತ್ರಿಗಳು ಶಾಸಕರು ಹೋಗಿ ಅವ್ರ ಮನೆಯಿಂದ ಹೊರಬರುವಾಗ, ಅವ್ರ ಮನೆಯಿಂದ ಅಂಗಳದಿಂದ ಹೊರಬರುವಾಗ ಅವರ ಅವರ ನೆಲದಲ್ಲಿ ಮಲಗಿ ನೀವು ತಗೊಳ್ಬಾರ್ದು ಅಂತೇಳಿ ಪ್ರತಿಭಟನೆ ಮಾಡಿದ್ರು. ನೀವು ಊಹೆ ಮಾಡಿಕೊಳ್ಳಿ. ನಾನು ಎಸ್ ಎಂ ಕೃಷ್ಣ ಬಗ್ಗೆ ಯಾರೋ ಒಬ್ಬ ಮಡಿಕೇರಿ ಒಬ್ಬ ಮಿನಿಸ್ಟರ್ ಇದ್ರು ಆಗ, ಎಸ್ ಎಂ ಕೃಷ್ಣರ ಬಗ್ಗೆ ಅವರೇನು ಹೇಳ್ತಾರೆ ಅಂದರೆ, ಆ ಮಂತ್ರಿ ಎಲ್ಲೋ ಭೂಕಂಪ ಆಗುತ್ತೆ, ಭೂಕಂಪ ಆಗಲಿಕ್ಕೆ ದೇವರು ಕೊಟ್ಟ ಶಿಕ್ಷೆ ಅಂತಾರೆ.
ಅಚಾನಕ್
ಅದರ ಆಡಿಯೋವನ್ನು ನೋಡಿದಂಥ ಎಸ್ ಎಂ ಕೃಷ್ಣ ರಾಜೀನಾಮೆ ತಗೊಳ್ತಾರೆ, ರಾಜೀನಾಮೆ ತಗೊಳ್ತಾರೆ. ಇಂಥ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಿರುವಂಥ ರಾಜ್ಯದಲ್ಲಿ ಸ್ವತಃ ಮುಖ್ಯಮಂತ್ರಿ ಆಗಿದ್ದವರೊಬ್ಬರು ಸೈಟಿನ ಅಕ್ರಮ ಆಗಿದೆ ಅಂತ ಹೇಳಿದಾಗ, ಅಕ್ರಮ ಆಗಿದೆ ಅಂತ ಹೇಳಿದಾಗ ವಾಪಸ್ ಕೊಟ್ಟೆ, ಇನ್ನೇನಪ್ಪ ನೀನು ರಗಳೆ ವಾಪಸ್ ಕೊಟ್ಟೆ.
ನಮ್ಮ ಕರ್ನಾಟಕದಲ್ಲಿ
ಇದು ಇಂಥದ್ದೊಂದು ಅಂದ್ರೆ ನಾಳೆ ಒಬ್ಬ ಯಾರೋ ಒಬ್ಬ ಅಕ್ರಮವಾಗಿ ಒಂದಿಷ್ಟು ಹಣ ಹೊಡಿತಾನೆ, ಅವನು ಪೊಲೀಸರು ಹಿಡಿತಾರೆ, ಹಿಡಿದು ಕೂಡ ಅವನೇನು ಹೇಳ್ತಾನೆ ಅಂದರೆ, ನಾವು ವಾಪಸ್ ಕೊಟ್ಟನಪ್ಪ, ನಿಂಗೇನು ರಗಳೆ ಇನ್ನು ವಾಪಸ್ ಕೊಟ್ಟೆ. ಅಂದರೆ ಈ ಪ್ರಜಾಪ್ರಭುತ್ವದಲ್ಲಿ ಪ್ರಧಾನಮಂತ್ರಿ ಆಗಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು, ಮಂತ್ರಿಗಳಾಗಿದ್ದವರು, ಶಾಸಕರಾಗಿದ್ದವರು, ಎಂ ಪಿಗಳಾಗಿದ್ದವರು ತಪ್ಪು ಮಾಡಿ ಅದಕ್ಕೇನು ಶಿಕ್ಷೆಯನ್ನು ವಾಪಸ್ ಕೊಟ್ಟರೆ ಈ ಇದು ಇದಕ್ಕೆ ಯಾರ ಹತ್ರ ಚರ್ಚೆ ಮಾಡಬೇಕು ಇದನ್ನು? ಕಾನೂನು ಪದವೀಧರ ಸಿದ್ದರಾಮಯ್ಯನವರು ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡ್ತೇನೆ ಅಂತೇಳಿ ಆರ್ಭಟ ಮಾಡೋದು, ಅವರೇ ಏನು ಮಾಡಿಬಿಟ್ರೆ? ಈಗ ಈ ಸಂತೋಷ್ ಹೆಗ್ಡೆಯವರು ಮೊನ್ನೆ ಒಂದು ಮಾತಾಡಿದರು, ಎಷ್ಟರ ಮಟ್ಟಿಗೆ ಕೆಟ್ಟೋಗಿದೆ ವ್ಯವಸ್ಥೆ ಅಂತ ಹೇಳಿದರೆ, ಮೊದಲು ಯಾರಾದರೂ ಒಬ್ಬ ಜೈಲಿಗೆ ಹೋದರೆ ಎಲ್ಲಿಗೆ ನೋಡು, ಅವ ಜೈಲಿಗೆ ಹೋಗಿ ಬಂದಿದ್ದಾನೆ, ಅವನ ಹತ್ರ ಜಾಗ್ರತೆ ಅಂತ ಹೇಳ್ತಿದ್ರಂತೆ ಒಂದು ಕಾಲದಲ್ಲಿ. ಜಾಗ್ರತೆ, ಅವನ ಸ್ನೇಹ ಮಾಡಬೇಡ ನೀನು ಅಂತ ಹೇಳ್ತಿದ್ರಂತೆ. ಇವತ್ತು ಜೈಲಿಗೆ ಹೋಗಿ ಬರುವಾಗ ಮೆರವಣಿಗೆ ಮಾಡಿ ಬರುವ ಕಾಲ ಇದೆ. ಜೈಲಿಗೆ ಹೋಗಿ ಬರುವಾಗ ಮೆರವಣಿಗೆ ಮಾಡ್ಕೊಂಡು ಬರುವಂಥ ಕಾಲ. ಹಾಗಾಗಿ ಯಾರ ಹತ್ರ ನೀವು ಕೇಳ್ತೀರಿ, ವಿರೋಧ ಪಕ್ಷವಾಗಿ ನಾವು ಏನು ಮಾಡೋಣ? ಒಂದು ವಿರೋಧ ಪಕ್ಷವಾಗಿ ನೀವು ಸದನದಲ್ಲಿ ಹೋರಾಟ ಮಾಡಿದೆವು, ಹೊರಗಡೆ ಹೋರಾಟ ಮಾಡಿದೆವು, ಬೀದಿಯಲ್ಲಿ ಹೋರಾಟ ಮಾಡಿದೆವು, ಮಾನವ ಸರಪಳಿ ಮಾಡಿದೆವು, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದೆವು, ಸದನದ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಚರ್ಚೆ ಮಾಡಿದೆವು, ವಾದ ಮಾಡಿದೆವು, ಧರಣಿ ಮಾಡಿದೆವು, ಪ್ರತಿಭಟನೆ ಮಾಡಿದೆವು.
ಹೊರಗಡೆ ಬೆಂಗಳೂರು ಟು ಮೈಸೂರು, ಬೆಂಗಳೂರು ಟು ಮೈಸೂರು.
ನೀವು ಈ ಆನೆಗೆ ಒಂದು ರೀತಿ ದಬ್ಬಣ ಹಾಕಿದಂಗೆ ನೋವೇ ಆಗೋದಿಲ್ಲ. ಏನು ಮಾಡೋಣ? ಸಂಕೋಚ ಇಲ್ಲದಿದ್ದರೆ, ನಾಚಿಕೆ ಇಲ್ಲದೇ ಇದ್ದರೆ, ಬೇಜಾರು ಇಲ್ಲದೇ ಇದ್ದರೆ ಯಾರಿಗೆ ಏನು ಮಾಡೋಣ? ಅದ್ರ ನೇತೃತ್ವವನ್ನು ವಹಿಸಿದವರೇ ಇದು ಮಾಡೋದು ಸರಿ ಅಂತ ಹೇಳಿಬಿಟ್ರೆ ನಾವು ಏನು ಮಾಡೋಣ? ಹಾಗಾಗಿ ಒಂದಷ್ಟು ಕಾಯಿಗಳನ್ನು ಕಾಯಬೇಕು ಕಾಯಬೇಕು ಅಂತ ಅನಿಸುತ್ತೆ. ಈ ಜನತಂತ್ರ ವ್ಯವಸ್ಥೆಯಲ್ಲಿ ಆಗಿರುವಂಥ ಮಹತ್ತರವಾದಂಥ ಬದಲಾವಣೆಗಳಲ್ಲಿ ಚುನಾವಣೆವರೆಗೂ ಕಾಯಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಈಗ. ಆದರೆ ನಮ್ಮ ಪ್ರತಿಭಟನೆಗಳು ನಿರಂತರವಾಗಿ ಸಾಗ್ತಾ ಇದೆ, ನಿರಂತರವಾಗಿ ಮೇಲ್ಮನೆಯಲ್ಲೂ ಸಾಗ್ತಾ ಇದೆ, ಕೆಳಮನೆಯಲ್ಲೂ ಸಾಗ್ತಾ ಇದೆ. ಹೋರಾಟ ಮಾಡ್ತೇವೆ, ಕಾಲ್ನಡಿಗೆ ಯಾತ್ರೆ ಮಾಡ್ತೇವೆ. ನಮ್ಮ ಮತ್ತು ಜೆ ಡಿ ಎಸ್ನ ಹೊಂದಾಣಿಕೆ ಇರೋದ್ರಿಂದ ಇಡೀ ಪ್ರತಿಪಕ್ಷಕ್ಕೊಂದು ದೈತ್ಯ ಶಕ್ತಿ ಬಂದಿದೆ, ದೈತ್ಯ ಶಕ್ತಿ ಬಂದಿದೆ. ಇದೆಲ್ಲ ಇರುವ ಸಂದರ್ಭದಲ್ಲಿ ಇದು ನಡೀತಾ ಇದೆ. ಆ ಮುಂದೇನಾಗುತ್ತೆ ಅಂತ ನೋಡಬೇಕಾಗಿದೆ.
ಬನ್ನಿ, ಕಾಂಗ್ರೆಸ್ಗೆ ಇರ್ತಕ್ಕಂಥ ಬಹಳ ದೊಡ್ಡ ಶಕ್ತಿ ಏನು ಅಥವಾ ವೋಟ್ ಬ್ಯಾಂಕ್ ಏನು ಅಂತ ಹೇಳಿದ್ರೆ ಎಸ್ ಸಿ, ಎಸ್ ಟಿ ಮತ್ತು ಮೈನಾರಿಟೀಸ್. ಪ್ರತಿದಿನ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರು ಏನು ಎಸ್ ಸಿಗಳ ಬಗ್ಗೆ ನಾವು ನಿಂತ್ಕೊಂಡಿದ್ದೀವಿ, ಎಸ್ ಸಿಗಳು ನಾವು ಅವ್ರ ಕೈ ಹಿಡಿತೀವಿ ಅಂತ ಹೇಳುವ ಸಿದ್ದರಾಮಯ್ಯನವರು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣ ಕೇವಲ ಮತ್ತು ಕೇವಲ ಎಸ್ ಸಿಗಳಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಕೂಡ ದುರುಪಯೋಗ ಮಾಡಿಕೊಳ್ತಾರೆ. ಅಷ್ಟೇ ಅಲ್ಲ, ವಾಲ್ಮೀಕಿ ಮಹರ್ಷಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸಾಕ್ಷಾತ್ ಏನು ವಾಲ್ಮೀಕಿ ಹೆಸರು ಹೇಳಿ ಹಗರಣ ಮಾಡ್ತಾರೆ. ಆದರೂ ಕೂಡ ಮುಖ್ಯಮಂತ್ರಿ ಇದಕ್ಕೆ ರಿಯಾಕ್ಷನ್ ಕೊಡಲ್ಲ, ಕೇವಲ ಮತ್ತು ಕೇವಲ ತೊಂಬತ್ತು ಕೋಟಿ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ. ಇಂಥ ಒಂದು ಭ್ರಷ್ಟ ಸರ್ಕಾರದ ಬಗ್ಗೆ ನಾನು ಮಾತನಾಡೋದಿಲ್ಲ ಅಂತಾರೆ. ಬನ್ನಿ, ಕೊನೆಯದಾಗಿ ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತವನ್ನು ಯಾವ ರೀತಿ ನೋಡ್ತಾ ಇದ್ದಾರೆ, ವಿಕಸಿತ ಭಾರತದ ಬಗ್ಗೆ ಇವ್ರಿಗಿರ್ತಕ್ಕಂಥ ಕಲ್ಪನೆ ಬಗ್ಗೆ ತಿಳ್ಕೊಳ್ಳೋಣ. ಸರ್, ತಾವು ಸಾಕ್ಷಾತ್ ವಿಶ್ವಗುರು, ಜಗದ್ಗುರು, ವಿಶ್ವನಾಯಕ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ತಾವು ಒಂದು ಸಂಸದರಾಗಿದ್ದೀರಿ. ನರೇಂದ್ರ ಮೋದಿಯವರನ್ನು, ವಿಕಸಿತ ಭಾರತ ಮತ್ತು ನರೇಂದ್ರ ಮೋದಿ ಅವರನ್ನು ಪಕ್ಕದಲ್ಲಿ ಇಟ್ಕೊಂಡ್ರೆ ಯಾವ ರೀತಿ ನೀವು ನೋಡ್ತೀರಿ?
ಬದುಕುವುದಕ್ಕೋಸ್ಕರ ದೇಶವನ್ನೇ ಬಲಿ ಕೊಡುವವರು ಕೆಲವರು, ದೇಶಕ್ಕೋಸ್ಕರ ಬದುಕನ್ನು ಸಮರ್ಪಣೆ ಮಾಡುವವರು ಕೆಲವರು. ನರೇಂದ್ರ ಮೋದಿಯವರು ದೇಶಕ್ಕೋಸ್ಕರ ಬದುಕನ್ನು ಸಮರ್ಪಣೆ ಮಾಡಿದರು. ಅವರ ಮುಂದಿನ ಕಲ್ಪನೆ ಇರುವುದೇನಂತ ಹೇಳಿದರೆ, ತನ್ನ ಕುಟುಂಬದವರು ಏನೋ ಪ್ರಧಾನಿ ಆಗಬೇಕು ಅನ್ನುವಂಥ ಹೋರಾಟ ಅಲ್ಲ. ಭಾರತ ನಲವತ್ತೆರಡರ ಸಂದರ್ಭದಲ್ಲಿ, ಸ್ವಾತಂತ್ರ್ಯಕ್ಕೆ ನಲವ ನೂರು ವರ್ಷಗಳಾಗುವ ಸಂದರ್ಭದಲ್ಲಿ ವಿಶ್ವಕ್ಕೆ ಜಗದ್ಗುರು ಆಗಬೇಕು ಅಂತೇಳಿ, ಭಾರತ ಸಮರ್ಥ ಭಾರತ ಆಗಬೇಕು, ಸಮೃದ್ಧ ಭಾರತ ಆಗಬೇಕು, ಶಕ್ತಿಶಾಲಿ ಭಾರತ ಆಗಬೇಕು, ಸ್ವಾಭಿಮಾನಿ ಭಾರತ ಆಗಬೇಕು, ಭಾರತ ಪ್ರಪಂಚದಲ್ಲೇ ಅತ್ಯಂತ ಆಗ್ರಹ ರಾಷ್ಟ್ರ ಆಗಬೇಕು, ಅದರ ಮಿಲಿಟರಿಯಲ್ಲಿ ಬದಲಾವಣೆಗಳಾಗಬೇಕು, ಆರ್ಥಿಕವಾದಂಥ ಉದ್ಯೋಗದಲ್ಲಿ ಹೆಚ್ಚು ಅವಕಾಶಗಳಾಗಬೇಕು ಮತ್ತು ಆಡಳಿತಾತ್ಮಕವಾದ ಸುಧಾರಣೆಗಳಾಗಬೇಕು, ಎಲ್ಲ ಮಹಿಳೆಯರಿಗೆ ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ಕಾರಣಕ್ಕೆ ಮೀಸಲಾತಿ. ಮಹಿಳೆಯರು ಒಂದು ಕಾಲದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಲಿಕ್ಕೆ ಅವಕಾಶ ಇರಲಿಲ್ಲ ಮಹಿಳೆಯರಿಗೆ, ಬರೀ ಜಾತಿ ಪರಿಶಿಷ್ಟ ಪಂಗಡದವರಿಗೆ. ಇವತ್ತೇನಾಗಿದೆ, ಮೀಸಲಾತಿ ಬಂದು ಐನೂರ ನಲವತ್ನಾಲ್ಕು ಜನ ಲೋಕಸಭಾ ಸದಸ್ಯರ ಪೈಕಿ ನಲವತ್ತ್ಮೂರು ಒಂದು ನೇಮಕಾತಿ ಆದ ನಲವತ್ನಾಲ್ಕು ಜನ ಲೋಕಸಭಾ ಸದಸ್ಯರ ಪೈಕಿ ಎಂಬತ್ತೈದು ಜನ ಬೇಡ ಅಂದ್ರೆ ಮಹಿಳೆಯರು ಇರ್ತಾರೆ ಪಾರ್ಲಿಮೆಂಟ್ ಒಳಗೆ. ಎಂಬತ್ತೈದು ಜನ ಅಂದರೆ ಮಹಿಳೆಯರ ಪ್ರಾತಿನಿಧ್ಯ ಸಿಕ್ಕುವುದು ಅದೇ ಕಾರಣಕ್ಕೆ. ಈಗ ನಾನೇ ಪ್ರತಿಪಕ್ಷ ನಾಯಕನಾಗಿದ್ದಾಗ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಮಹದೇವಪ್ಪನವರಿಗೆ ಮತ್ತು ಎಚ್ ಕೆ ಪಾಟೀಲ್ರಿಗೆ ಕೇಳಿದೆ, ಅವರೇನಾದರೂ ಇದನ್ನು ಕೇಳಿದ್ರೆ ನೆನಪಿರ್ಬೇಕು ಅವರಿಗೆ, ನೀವು ಗ್ಯಾರಂಟಿ ಕೊಡ್ತೀರಿ, ಗ್ಯಾರಂಟಿ ಕೊಡುವಾಗ ಹಿಂದುಳಿದ ವರ್ಗ ಕೊಡುವಾಗ ಹಿಂದುಳಿದ ವರ್ಗ ಇಲಾಖೆ ಹಣ ತೆಗೆಯುವುದಿಲ್ಲ, ನೀವು ಖಜಾನೆಯಿಂದ ತೆಗಿತೀರಿ. ಜನರಲ್ಲಿ ಕೊಡುವಾಗ ಜನರಲ್ ಅಂತೇಳಿ ಬೇರೆ ಇಲಾಖೆ ಇಲ್ಲ, ನೀವು ಅದರಿಂದ ತೆಗಿತೀರಿ ಖಜಾನೆಯಿಂದ. ಅಲ್ಪಸಂಖ್ಯಾತರಿಗೆ ಗ್ಯಾರಂಟಿ ಕೊಡುವಾಗ ನೀವು ಅಲ್ಪಸಂಖ್ಯಾತರ ಇಲಾಖೆಯಿಂದ ತೆಗೆಯುವುದಿಲ್ಲ, ನಿಮ್ಮ ಖಜಾನೆಯಿಂದ ತೆಗಿತೀರಿ. ಆದರೆ ಪರಿಜಾತಿಯವರಿಗೆ ಮಾತ್ರ ತೆಗೆಯುವಾಗ ಇಲಾಖೆ ಹಣ ತೆಗೆದು ನಿನ್ನ ಹಣ ನಿಂಗೆ, ನಾನು ಕೊಟ್ಟದ್ದು ಗ್ಯಾರಂಟಿ ಅಂದರೆ ಏನರ್ಥ ಅಂತ ನಾನು ಕೇಳಿದೆ. ಮಹದೇವಪ್ಪನವರು ಮಾತು ಹಾಸ್ಯ ಕೊಟ್ಟರು. ಎಚ್ ಕೆ ಪಾಟೀಲ್ ಹತ್ರ ಕೂತ್ಕೊಂಡಾಗ ಒಂದಿಷ್ಟು ಅವ್ರಿಗೆ ತಿಳುವಳಿಕೆ ಹೇಳಿದ್ರು ಅಂತ ತೋರುತ್ತೆ ನನಗೆ ಅವರ ಭಾಷೆಗಳಲ್ಲಿ. ಕಡೆಗೆ ಇಬ್ಬರು ಸುಮ್ಮನೆ ಕೂತ್ಕೊಂಡ್ರು. ನಾನು ಹೇಳ್ತಾ ಇರೋದು, ನಾವು ಪರಿಶಿಷ್ಟ ಜಾತಿ ಕೊಡ್ತೇವೆ, ಪರಿಶಿಷ್ಟ ಪಂಗಡಕ್ಕೆ ಕೊಡ್ತೇವೆ. ಪ್ರಜಾಪ್ರಭುತ್ವದಲ್ಲಿ ಕೆಲವು ವಿಚಾರದಲ್ಲಿ ನಾವು ರಾಜಕಾರಣವನ್ನು ಮಾಡಬಾರ್ದು. ನಡೆಯುವ ದಾರಿ, ಕುಡಿಯುವ ನೀರು, ಸಾವು ಬದುಕಿನ ನಡುವಿನ ಹೋರಾಟ ಮಾಡುವ ರೋಗಿ, ಈ ಮೂರು ವಿಚಾರದಲ್ಲಿ ರಾಜಕಾರಣ ಮಾಡಿದವನು ಅವನು ರಾಜಕಾರಣಿ ಅಲ್ಲ. ಅವನು ಸಮಾಜಕ್ಕೋಸ್ಕರ ರಾಜಕಾರಣ ಮಾಡ್ತಾನೆ, ಸ್ವಾರ್ಥಕ್ಕೋಸ್ಕರ ಮಾಡ್ತಾನೆ ಅಂತೇಳಿ. ಇವತ್ತು ಈ ಪರಿಶಿಷ್ಟ ಜಾತಿಯ ವಿಚಾರಗಳು ಬಂದಾಗ ನಾವು ಒಳ ಮೀಸಲಾತಿ ಅಂತ ತಗೊಂಡು ಬಂದೆವು. ಯಾರು ಹೋಗ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ನಮ್ಮ ಸರ್ಕಾರ, ನಾನೇ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ, ತಗೊಂಡು ಬಂದೆವು. ಇವತ್ತಿನವರೆಗೆ ನೀವು ವಿಧಾನಸೌಧ ಸೇರಿದಂತೆ ಕರ್ನಾಟಕ ರಾಜ್ಯದ ಒಂದು ಸರ್ತಿ ಕಣ್ಣಾಲೆಗಳನ್ನು ನೀವು ಗಮನಿಸಿ ನೋಡಿ. I S ಮಗ I S ಆಗ್ತಾ ಇದ್ದಾನೆ, ಕೆ ಎಸ್ ಮಗ ಕೆ ಎಸ್ ಎನ್ ಆಗ್ತಾ ಇದ್ದಾನೆ, ಎ ಸಿ ಮಗಳು ಎ ಸಿ ಆಗ್ತಾಳೆ, ಡಿ ಸಿ ಮಗ ಡಿ ಸಿ ಆಗ್ತಾನೆ. ಯಾರು? ಬರೀ ಜಾತಿಯಲ್ಲಿ, ಬರೀ ಜಾತಿಯಲ್ಲಿ. ಈ ಚರಂಡಿ ತೊಳೆಯೋನ ಮಗ, ಶೌಚಾಲಯ ಸರಿ ಮಾಡೋನ ಮಗ ಮತ್ತೇನೂ ಆಗಿಲ್ಲ, ಅದರಲ್ಲೇ ಬಿಸಾಯ್ತಾನೆ ಚರಂಡಿಯಲ್ಲಿ. ಹಾಗಾಗಿ ಒಂದಷ್ಟು ಜನ ಇದರಲ್ಲಿ ಮೀಸಲಾತಿ ಬೇಕು. ಒಂದು ಸರ್ತಿ ಆದವರಿಗೆ ಪ್ರಾತಿನಿಧ್ಯ ಸಿಗಲಿ, ಆದರೆ ಏನೂ ಇದ್ದದ್ದವರಿಗೆ ಮೊದಲು ಪ್ರಾತಿನಿಧ್ಯ ಸಿಗಬೇಕು. ಈ ಗುಂಪುಗಳನ್ನು ಯಾರ್ಯಾರಿದ್ದಾರೆ ಅವರ ಗುಂಪುಗಳನ್ನು ನಿವಾರಿಸಿ, ಆ ನೂರೊಂದು ಜಾತಿ ಇದೆಯಲ್ಲ, ಆ ಎಲ್ಲ ಗುಂಪುಗಳಿಗೆ ವಿಂಗಡಿಸಿ ಆ ಗುಂಪುಗಳಲ್ಲಿರುವಂಥ ಕಡು ಬಡವರಿಗೆ ಮೀಸಲಾತಿ ಪ್ರಥಮ ಪ್ರಾಶಸ್ತ್ಯ ಸಿಗಬೇಕು ಅಂತ ಹೇಳಿದ ಕಾರಣಕ್ಕೆ ನಮ್ಮ ಸರ್ಕಾರ ಇರುವಾಗ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತಂದೆವು. ದುರಾದೃಷ್ಟಕ್ಕೆ ಒಳ ಮೀಸಲಾತಿಯನ್ನು ಜಾರಿಗೆ ತಂದೆವು. ಇವ್ರು ಏನು ಹೇಳಿದ್ರು ಅಂತ ಹೇಳಿದರೆ, ಒಳ ಮೀಸಲಾತಿಯನ್ನು ರದ್ದು ಮಾಡಿದಂಥ ಪ್ರಚಾರ ಕೊಟ್ಟರು.
ಸರ್, ಅಪಪ್ರಚಾರ,
ಪಾಪ ಅವರೆಲ್ಲ ಬಂದು ಗೊತ್ತಿಲ್ಲದೆ ಯಡಿಯೂರಪ್ಪನ ಮನೆ ಬಂದು ಕಲ್ಲು ಹೊಡೆದ್ಬಿಟ್ರು. ನಾವು ಮೀಸಲಾತಿಯನ್ನು ರದ್ದು ಮಾಡಲಿಕ್ಕೆ ಯಾರಿಗಾರು ತಲೆಗೆಟ್ಟಿದೆಯಾ? ಮೀಸಲಾತಿ ಹಂಚಿಕೆ, ಡಾಕ್ಟರ್ ಮಗ ಡಾಕ್ಟರ್ ಆಗೋದು, ಇಂಜಿನಿಯರ್ ಮಗ ಇಂಜಿನಿಯರ್ ಆಗೋದು ಪ್ರಜಾಪ್ರಭುತ್ವದಲ್ಲಿ ಇದ್ದದ್ದೇ. ಯಾಕಂದರೆ ಅವನ ಅಪ್ಪ ಡಾಕ್ಟರ್, ಮಗ ಡಾಕ್ಟರ್ ಆಗ್ತಾನೆ. ಈ ಕೂಲಿ ಮಾಡುವವನ, ಕಡು ಬಡವನ, ಈ ತೋಟಿ ಕೆಲಸ ಮಾಡುವವನ್ನ, ಸ್ಮಶಾನದಲ್ಲಿ ಕಾಯುವನ ಮಕ್ಕಳಿಗೆ ಅವರು ಸ್ಮಶಾನ ಕಾಯ್ತಾನೆ ಸಾಯಬೇಕು. ಅಂಥವ್ರ ಮಕ್ಕಳಿಗೆ ಡಾಕ್ಟರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ ಅವಕಾಶ ಸಿಗಲಿ ಅನ್ನುವ ಕಾರಣಕ್ಕೆ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತಂದೆವು.
ಒಳ ಮೀಸಲಾತಿ.
ದುರಾದೃಷ್ಟಕ್ಕೆ ಅಪಪ್ರಚಾರದ ಮೂಲಕ ನಮ್ಮಲ್ಲಿ ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೈದು ಸೀಟು ಸೋತೋಗ್ಲಿಕ್ಕೆ ಅವಕಾಶಗಳಾಯಿತು. ಇದನ್ನು ಅಪಪ್ರಚಾರ ಮಾಡಿದವರು ಯಾರು ಕೇಳಿದರೆ ನೇರವಾಗಿ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಇಂಥ ಅಪಪ್ರಚಾರಗಳು ಮಾಡಬಾರ್ದು ಅನ್ನೋದು ಜನತಂತ್ರ ವ್ಯವಸ್ಥೆಯಲ್ಲಿರುವಂಥ ವ್ಯವಸ್ಥೆ. ಅದನ್ನು ಕಾಂಗ್ರೆಸ್ ಮಾಡಿದ್ದಾರೆ ಅನ್ನೋದು ನಾವು ನಮಗೆ.
ಮನ್ರೇಗಾ ಬಗ್ಗೆ ಇಂತಿಷ್ಟು ರಿಯಾಕ್ಷನ್ ತಗೊಳ್ಳೋಣ. Mahatma Gandhi national employment guarantee ಆಕ್ಟಿಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಅದನ್ನು ಬದಲಿಸಿ ವಿಕಸಿತ್ ಭಾರತ ಜಿ ರಾಮ್ಜಿ ಅನ್ನೋ ಒಂದು ಒಂದು ಆಕ್ಟ್ ಅನ್ನು ತಗೊಂಡು ಬಂದಿದೆ. ಯಾತಕ್ಕಾಗಿ ಮಹಾತ್ಮ ಗಾಂಧಿಯವರ ಹೆಸರನ್ನು ಪಕ್ಕಕ್ಕಿಟ್ಟು ಯಾತಕ್ಕಾಗಿ ರಾಮನನ್ನು ಪ್ರೊಜೆಕ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಎಕ್ಸ್ಪೆಕ್ಟೆಡ್ ಒಂದು ರಿಸಲ್ಟ್ ಅನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಬನ್ನಿ ಸರ್, ತಾವು ಮಹಾತ್ಮ ಗಾಂಧಿಯನ್ನು ಕಡೆಗಣಿಸ್ತಾ ಇದ್ದೀರಿ
ಮಹಾತ್ಮ ಗಾಂಧಿಯನ್ನು ಕಡೆಗಣಿಸೋ ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಕ್ಷದ ಪಂಚಸೂತ್ರಗಳಲ್ಲಿ ಪಂಚಸೂತ್ರಗಳಲ್ಲಿ ಗಾಂಧಿ ಪ್ರಣೀತವಾದ ಒಂದು ಪಂಚಸೂತ್ರ.
ಪಂಚದಲ್ಲಿ
ನಮ್ಮದು ನಮ್ಮ ಪಾರ್ಟಿ ಹೇಗೆ ನಡೀತದೆ ಕೇಳಿದರೆ ಪಂಚಸೂತ್ರದಲ್ಲಿ ನಡಿಬೇಕಂತ ನಿಯಮ ಇದೆ.
ಪಂಚ ಆಧಾರ
ಅದರಲ್ಲಿ ಅದರಲ್ಲಿ ಗಾಂಧಿ ಪ್ರಣೀತವಾದ ಒಂದು. ಈ ಎರಡು ಸಾವಿರದ ಎಂಟರಲ್ಲಿ ಮಹಾತ್ಮ ಗಾಂಧಿ ಹೆಸರಲ್ಲಿ ಬರುವ ಮುಂಚೆ ಅದನ್ನು ಜವಾಹರ್ ರೋಜ್ಗಾರ್ ಅಂತ ಹೇಳಿತ್ತು.
ಜವಾಹರ್ ಹೆಸರು.
ಅದಕ್ಕಿಂತ ಮೊದಲು ಕೂಲಿಗಾಗಿ ಕಾಳು ಅಂತ ಹೇಳಿತ್ತು. ಮಹಾತ್ಮ ಗಾಂಧಿ ಹೆಸರಲ್ಲಿ ಈ ಬಿಲ್ಲನ್ನು ಕಾಯ್ದೆ ತಿದ್ದುಪಡಿ ಮಾಡಿದರು. ಒಂದು ನೂರು ದಿವಸಗಳ ಕಾಲ ಕೂಲಿ ಕೊಡುವಂಥ ಒಂದು ಯೋಜನೆ ಅದು. ಆ ಒಂದು ನೂರು ದಿವಸಗಳ ಕಾಲ ಕೂಲಿ ಕೊಡಲಿಕ್ಕೆ ಇಂತಿಷ್ಟು ಹಣ ಅಂತೇಳಿ ನಿಗದೀಕರಿಸುವಂಥ ವ್ಯವಸ್ಥೆಗಳಾಯಿತು. ಇವತ್ತೇನಾಗಿದೆ ನಮ್ಮ ಹೊಸ ಕಾಯ್ದೆಯಲ್ಲಿ ಒಂದು ನೂರು ದಿವಸ ಅಲ್ಲ, ನೂರ ಇಪ್ಪತ್ತೈದು ದಿವಸ. ಈಗ ನೂರು ನೂರು ದಿವಸ ಹೆಚ್ಚು, ನೂರ ಇಪ್ಪತ್ತೈದು ದಿವಸ ಹೆಚ್ಚು ಅಂತೇಳಿ ತಲೆಯಲ್ಲಿ ಮೆದುಳು ಅನ್ನುವಂಥ ಸಾಮಗ್ರಿ ಇದ್ದವರಿಗೆ ಅರ್ಥ ಆಗುತ್ತೆ. ಅದೇ ನಾ ಯಾರು ಭಾಷಣಕಾರ ಹೇಳಬೇಕಾಗಿಲ್ಲ. ನೂರು ರೂಪಾಯಿಗೆ ನೂರು ದಿವಸ ಹೆಚ್ಚು, ನೂರ ಇಪ್ಪತ್ತೈದು ದಿವಸ ಹೆಚ್ಚು ಅಂತೇಳಿ ಹದಿನೈದು ದಿವಸದಲ್ಲಿ ಅವ್ರಿಗೆ ಪೇಮೆಂಟ್ ಮಾಡಬೇಕು. ನಮ್ಮ ಕಾಯ್ದೆಯಲ್ಲಿ ಏಳು ದಿವಸಕ್ಕೆ ಪೇಮೆಂಟ್ ಮಾಡ್ತೇವೆ. ಆರು ಪರ್ಸೆಂಟು ನಿರ್ವಹಣಾ ಶುಲ್ಕವನ್ನು ಒಂಬತ್ತು ಪರ್ಸೆಂಟಿಗೆ ಏರಿಸಿದ್ದೇವೆ. ಯಾಕಂದರೆ ಆ ಸಿಬ್ಬಂದಿಗಳಿಗೆ ಸಂಬಳ ಕೊಡದೆ ಒಂದೂವರೆ ವರ್ಷ ಆಯಿತು, ಅದಕ್ಕೋಸ್ಕರ ಏರಿಸಿದ್ದೇವೆ. ಒಂದು ಕಾಯ್ದೆಯನ್ನು ತೆಗೆದುಕೊಂಡು ಬಂದು ಮತ್ತೊಂದು ಕಾಯ್ದೆ ತಂದಾಗ ಸ್ವಾಭಾವಿಕವಾಗಿ ಹೆಸರು ಬದಲಾವಣೆ ಮಾಡೋದು ರೂಢಿ. ಈಗ ತೊಂಬತ್ತೆರಡರಲ್ಲಿ ಈ ಗ್ರಾಮ ಸ್ವರಾಜ್ ಕಾಯ್ದೆ ಅಂತೇಳಿ ಬಂತು. ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಕಾಯ್ದೆ ಅಂತ ಬಂತು ತೊಂಬತ್ತೆರಡರಲ್ಲಿ. ಕರ್ನಾಟಕದಲ್ಲಿ ಗ್ರಾಮ ಸ್ವರಾಜ್ ಕಾಯ್ದೆ ಅಂತೇಳಿ ಅದನ್ನೇ ತಿದ್ದುಪಡಿ ಮಾಡಿದರು. ಹೆಸರಾಗಿ ಬದಲಾವಣೆ ಮಾಡಿದ್ರೆ ಕೇಳಿದ್ರೆ ನಾವು ಹೊಸ ಕಾಯ್ದೆ ತಂದೇವೆ ಮಾಡಿದೆ ಅಂತೇಳಿ ನಾನು ಮಂತ್ರಿ ಆಗಿದ್ದಾಗ ಈ ಸಪ್ತಪದಿ ಅಂತೇಳಿ ಯೋಜನೆ ತಗೊಂಡು ಬಂದೆ.
ಸಮರ್ಥನೆ.
ದೇವಸ್ಥಾನದ ಹಣವನ್ನು ವಿನಿಯೋಗ ಮಾಡಿ ಬಡವರ ಮಕ್ಕಳಿಗೆ ಉಚಿತವಾಗಿ ಮದುವೆ ಮಾಡೋದು. ಈಗಲೂ ಆ ಯೋಜನೆ ಇದೆ. ಅದನ್ನ ಈಗ ಮಾಂಗಲ್ಯ ಭಾಗ್ಯ ಅಂತ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕೆ ನೀವು ಬದಲಾವಣೆ ಮಾಡಿದ್ರಿ ಅಂತ ಕೇಳಿದ್ರೆ ನಮ್ಮ ಸರ್ಕಾರ ಬಂದು ನಾವು ಮಾಡಿದ್ದೇವೆ ಅಂತಾರೆ. ಹಾಗೆ ಬದಲಾವಣೆ ಮಾಡೋದು, ಹೊಸ ಕಾಯ್ದೆ ತಂದಾಗ ಹೆಸರು ಬದಲಾಯಿಸೋದು ಆಯಾ ಸರ್ಕಾರದ ನಿಲುವು ನಿಲುವು.
ಆಯಾ ಸರ್ಕಾರಗಳ ನಿಯಮ ನಿಲುವು ನಿಯಮ.
ಹಾಗಂತ ಮಹಾತ್ಮ ಗಾಂಧಿಯವರು ಯಾವ ಗೌರವದಲ್ಲೂ ಕಡಿಮೆ ಆಗಿರಲಿಲ್ಲ. ಇನ್ನೊಂದು ಚರ್ಚೆ ಏನಂತ ಹೇಳಿದರೆ, ಮಹಾತ್ಮ ಗಾಂಧಿ ಇದ್ದರೂ ಕೂಡ ಶ್ರೀರಾಮನ ಹೆಸರು ಖುಷಿ ಪಡ್ತಿದ್ರೇನು, ಅವ್ರು ರಾಮರಾಮ ಅಂತ ಹೇಳೋರು. ಮಹಾತ್ಮ ಗಾಂಧಿ ಇದ್ದು ಯಾರ ಹೆಸರು ಇಡಬೇಕು ಕೇಳಿದ್ರೆ ರಾಮನ ಹೆಸರಿದ್ದು ನನ್ನ ಸಾಮಂತ ಅಂತ ಇದ್ರು ಏನೋ. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಅವರು ಯಾಕೆ ವಿರೋಧ ಮಾಡ್ತಾರೆ ಅಂದರೆ, ಮಹಾತ್ಮ ಗಾಂಧಿ ಹೆಸರು ಬದಲಾವಣೆ ಆಯ್ತು ಅನ್ನೋದಕ್ಕಿಂತ ರಾಮನ ಹೆಸರು ನೋಡಿದ್ರೆ ಅವ್ರಿಗೆ ಆಗೋದಿಲ್ಲ. ಅಯೋಧ್ಯೆಯಲ್ಲಿ ರಾಮನೇ ಕಾಲ್ಪನಿಕ ಅಂತ ಹೇಳಿ ಅಪಿತಾವ್ ಕೊಟ್ಟರು. ಅಯೋಧ್ಯೆಯಲ್ಲಿ ಶಿಲಾನ್ಯಾಸ ಮಾಡಿದರೆ ರಕ್ತದ ಓಕಳಿ ಹರಿಯುತ್ತೆ ಅಂತೇಳಿ ಹೇಳಿದವರು ಕಾಂಗ್ರೆಸ್ ಅವರು. ಹಾಗಾಗಿ ರಾಮನನ್ನು ನೋಡಿದ್ರೆ ಆಗೋದಿಲ್ಲ, ರಾಮನ ಹೆಸರು ವಿರೋಧಿಸಬಾರದಲ್ಲಿ ರಾಮ ಮಹಾತ್ಮ ಗಾಂಧಿ ಹೆಸರು ತಂದಿದ್ದಾರೆ ಅಂತ ನಂಗೆ ಅನಿಸುತ್ತೆ.
ಇದು ಸಾಕ್ಷಾತ್ ನಮ್ಮ ಪ್ರೀತಿಯ ಸಂತರಾಗಿರ್ತಕ್ಕಂಥ ಅವರ ಜೊತೆ ಸಂವಾದ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much. Vande ಕೃಷ್ಣಂ ಜಗದ್ಗುರು ಸರ್ವಂ ಶ್ರೀಕೃಷ್ಣಾರ್ಪಣ ವಸ್ತು.